ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೀನಿ. ಇದ ಒಂದು ಹಾಡಲ್ಲ ಅಣ್ಣ ಜಾನಪದ ಲೋಕಕ್ಕೆ ಬಂದಿದ್ದು ಅಲ್ಲಣ್ಣ.
ಹಾ ಅಣ್ಣ,
ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಒಂದು ರೀಸನ್ ಐತಿ. ಪರಸೋಣ್ಣನ ಒಬ್ಬ ಕಲಾವಿದ ಅನ್ನೋದು ಪರಸೋಣ್ಣಗೆ ಅಟ್ಟ ಗೊತ್ತಿತ್ತು, ಜಗತ್ತಿಗೆ ಗೊತ್ತಿರಲಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಯಾರಿಗೂ ಗೊತ್ತಿರಲಿಲ್ಲ. ಅಣ್ಣಲ್ಲಿ ಒಳ್ಳೊಳ್ಳೆ ಸಾಹಿತ್ಯ ಐತಿ. ಆ್ಯಕ್ಚುಲಿ ಅಣ್ಣ ಸ್ಕೂಲ್ ಟೀಚರ್, ನನಗೆ ಗೊತ್ತಿರೋ ಪ್ರಕಾರ ಸ್ಕೂಲ್ ಟೀಚರ್ ಆಗ್ಬೇಕಾಗಿತ್ತು. ಅಣ್ಣ ಆರ್ಟ್ ಎಜುಕೇಶನ್ ಮಾಡಿಕೊಂಡು ಈ ಜಾನಪದ ಲೋಕಕ್ಕೆ ಬಂದಿದ್ದ ಒಂದು ಮಿರಾಕಲ್.
ಡಿಗ್ರಿ ಹೋಲ್ಡರ್ ರೀ ಅಣ್ಣ.
ಸುಮಾರು ಎರಡೂವರೆಯಿಂದ ಮೂರು, ಮೂರುವರೆ, ನಾಲ್ಕು ಸಾವಿರ ತನಕ ಸಾಂಗ್ ಸ್ವಂತ ಸಾಹಿತ್ಯ, ಒಂದೊಂದು ಸಾಹಿತ್ಯನೂ ಅದ್ಭುತ ಸಾಹಿತ್ಯ. ನಾ ಸಾಹಿತ್ಯ ಕೇಳಿದಾರ ಹುಡುಗರು ಒಂದು ಐದು ಮಂದಿ ಡೆತ್ ಆಗ್ಯಾರ ನನಗೆ ಅನ್ಕೊಂಡ ಮಟ್ಟಿಗೆ. ದಯವಿಟ್ಟು ನಾ ಅನ್ನ ಬರೆದಿರ್ತಕ್ಕಂಥ ಸಾಹಿತ್ಯ ಅಣ್ಣನ ಪ- ಕಲ್ಪನೆ ಅಲ್ಲ, ಅದು ಅನುಭವ. ಅವ್ರ ಅನುಭವನ ಸಾಹಿತ್ಯ ರೂಪದೊಳಗೆ ಹೊರಗೆ ಹಾಕಿದ್ರು. ಇದೊಂದು ಹಾಡು ಐತಲ್ರಿ ಅಣ್ಣ, ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಕೇಳಿದ ಮರದೇನ ಚಿಕ್ಕ ಪರ್ಸಲ್ಗೆ ಪೋಲ್ ಹರ್ಯಾನವ. ಅದಕ್ಕನ ದಯವಿಟ್ಟು ಎಲ್ಲರೂ ಲವ್ ಮಾಡಿರ್ತೀರಿ, ಅಣ್ಣನ ಭಾವನೆಗಳನ್ನು ವ್ಯಕ್ತಪಡಿಸಾಕ ಕೇಳ್ರಿ, ಆ ಜಾನಪದ ಗೀತೆಗಳನ್ನು ಕೇಳ್ರಿ. ಅಣ್ಣನು ನೊಂದ ಪ್ರೇಮಿ, ಹಲವಾರು ಗೀತೆಗಳನ್ನ ಅಣ್ಣ ಬರೆದ ಸಾಹಿತ್ಯ ರೂಪದೊಳಗೆ ತಮ್ಮ ನೋವನ್ನ ಹೊರಗೆ ಹಾಕಿದ್ರು. ನೀವು ಹಾಡ ಕೇಳ್ಕೊತ ನಿಮ್ಮ ನೋವು ಹೊರಗೆ ಹಾಕ್ರಣ್ಣ, ಜೀವ ಕೊಟ್ಟು ನೋವು ಕಳ್ಕೊಳೋದು ಬೇಡ.
ನಾ ಯಾಕ ನಾ ಒಬ್ಬನೊಂದು ಪ್ರೇಮಪ್ಪ, ನೀ ಅಲ್ಲನ ಬಾಯ್ಲಿ, ನೀ ಅಲ್ಲ ಹೇಳು.
ದೊಡ್ಡ ಅನ್ನ ಮಾಡ್ಯಾನಂತ ಇನ್ನು ಸಣ್ಣ ಅನ್ನ ಮಾಡೋದಿಲ್ಲ ಅಣ್ಣ. ಆಕ್ಚುಲಿ ಈ ಫೀಲ್ಡಿಗೆ ಬಂದಿದ್ದ ಮಿರಾಕಲ್ ರೀ ರಮೇಶ. ನಾನು ನಾ ಫಸ್ಟ್ ಭಜನಿ ಕಲಾವಿದ, ಮುಂದೆ ಜಾನಪದ ಕಲ್ತಿದ್ದ ಫಸ್ಟ್ ನಮ್ಮ ಪಿ ಕೆ ಬಾಸ್ ಜಾನಪದ ಹಾಡ್ಕೊತ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿನ. ಟ್ರೆಂಡಿಂಗ್ ಸ್ಟಾರ್ ಆಗೀನಿ ಅಂದ್ರೆ ಫಸ್ಟ್ ನಾನು ಒಂದು ಹಾಡಿಲ್ರಿ, ಹಾಡಿರ್ತಕ್ಕಂಥ ಎಲ್ಲ ಹಾಡು ಬೇಕಾದ್ ನೋಡ್ರಿ, ನೀವು ಸರ್ಚ್ ಮಾಡ್ರಿ. ಈಗ ರೀಸೆಂಟಾಗಿ ಒಂದ್ ಎರಡು ಮೂರು ನಾಲ್ಕೈದು ಹಾಡಿರ್ಬೋದು ಅಟ್ಟೆ. ಅದಕ್ಕಿಂತ ಪೂರ್ವದೊಳಗೆ ಭಾಳ ರೀಸೆಂಟಾಗಿ ನಾ ಎಲ್ಲ ಹಾಡ ಇವತ್ತಿಗೂ ಕೂಡ ನನ್ನ ಮೊಬೈಲ್ ಒಳಗೆ ಅಣ್ಣ ಹಾಡಂಗಿಲ್ರಿ. ಅಣ್ಣನು ಎಟ್ಟು ಹಿಂದೆ ಹಾಡು ಕೈ ಬಿಟ್ಟನಲ್ಲ ಅವನ್ನೆಲ್ಲ ಹೊಳ್ಳು ಟ್ರೆಂಡ್ ಮಾಡತ್ತೀನಿ. ಪಿ ಕೆ ಬಾಸನ್ನ ಹಾಡು ಎಟ್ಟದ ಒಟ್ಟು ಟ್ರೆಂಡ್ ಮಾಡೋದ ಈ ಎಂ ಕೆ ಬಾಸ್ ಕರ್ತವ್ಯ ರೀ ಅಣ್ಣ. ಅದನ್ನ ಹಾಡೇ ಹಾಡ್ತೀನಿ.
ಇಲ್ಲ, ನಾವು ಹಾಡಿರ್ತಕ್ಕಂಥ ಹಾಡುಗಳು ನಮಗೆ ಹಾಡಕ್ ಆಗ್ಲಿಕ್ಕೆ ಅಷ್ಟೇ ಹೊತ್ತ ಅದು ನಮ್ಮ ಹಾಡುಗಳು ತಗೊಂಡು ನೀವು ಟ್ರೆಂಡ್ ಮಾಡ್ಕೊತ ಹೊಂಟಿಲ್ಲ, ಅದಕ್ಕೆ ಟ್ರೆಂಡಿಂಗ್ ಸ್ಟಾರ್ ಇರ್ತಾರ ಮೈಲಾರಿಗೆ. Thank you, thank you ಚಿನ್ನ.
Thank you oh D boss, thank you. ಈಗ ಒಂದು ಗೀತೆ ನಿಮ್ಗೆಲ್ರಿಗೋಸ್ಕರ ಕೇಳಿ ಆನಂದಿಸಿ ಸೌಂಡ್.
ಲೇ ಕರಿ ಮಕ್ಕನವನು ಏನಂದಿ ನೀನು ಡುಮ್ಯಾ?
ಬ್ಯಾರಲ್ ಬ್ಯಾರಲ್ ಮಾಮ ಯಾಕೋ ಇಳಿಸು ಮಾಮ ಒಂಜರ.
ಲೇ ಏನಂದಿನಿ ಲೇ ಕರಿಯ?
ಹಾ ಹಾ,
ನಮ್ ತಂಗಿಗೆ ಏನಂದಿನಿ ಬಾವಿ ಇಲ್ಲ ಏನ್ ಏನ?
ನಮ್ಮ ಅವ್ವ ನನಗ ಒಂದ ಮಾಡ್ತದ ಹೇಳಣ, ಯಪ್ಪ ನೀ ಕರ್ರಾಗಿದ್ರು ಕಳಾದಿ ಅಂತ ಹೇಳಿ.
ಬೊಗುಣಿ ಅದ
ಅದಕ್ಕ ನಾವು ನೂರು ಹುಡುಗಿರ ಬೆನ್ನ ಹತ್ತವ ನಮಗ.
ಏ ಮಕ ನೋಡಿ
ಹಾ, ಯಾರ್ದು?
ನೆನೆ ಮುಸುಡಿಗೆ ಇಲ್ಲಿ ಲಕ್ಷ್ಮಿ ನೀವ ಇಲ್ಲಿ ಏ ನಿಮ್ಮವ್ರು ನೀವ ಇಡತ್ರ ಅವರು ಓದೈತಿ ನೀವ.
ಕಾಡಿಗೆ ಕಾಡಿಗೆ ಡಬ್ಬಿ ನುಂಗ್ಯಾರ ನಿಮ್ಮ. ಹಾ ಹಾ ಹೇಳ
ಹಾ ಹೇಳಿ ನಿಂದೇನು?
ನಿನ್ನ ಮುಸುಡಿಗೆ ಯಾವ್ದು ಲವ್ ಮಾಡೈತತ್ತೀನಿ, ಅದು ನಿನ್ನಂಗೆ ಇರ್ಬೇಕು.
ಅದಂತೀನಿ.
ನಮ್ಮ ಮಾಮ ಮಾತಾಡ್ತಾನೆ ನನ್ನ ಪರವಾಗಿ.
ಏ ಏನು ಅವಲ್ಲ ನಿಮ್ಮ ಅಪ್ಪನ ಕರ್ಕೊಂಬ
ಅವೇ ಏಯ್ ಅದೇನೇನ ಆಪೆ ಹಾಕಬೇಕು ಮಗ ಅದಾನ ಇಲ್ಲಿ.
ಹೇಳ.
ಬೈಲ್ ನೀರ್ಲನ್ ತಿಂಡಿಯೇನ?
ಹಾ ಅಕ್ಕ ಇದು ಕರ್ರಗಿರುತ್ತ?
ಹಾ ಹೌದ.
ಅಲ್ಲ ತಿಂಡಿ ಇಲ್ಲ.
ಹಾ ತಿ ಬೀಜ ಇರುತ್ತ?
ಏಯ್ ಎಲ್ಲದ್ರಾಗೂ ಬೀಜ ಇರುತ್ತ. ನನ್ನ ಮಾತು ಪೂರ ಕೇಳ, ನನ್ನ ಬಾಯಿ ಐತಿ ಸುಮಾರು. ಮೊದಲ ನೀರ್ಲನ್ ತಿಂಡಿಯೇ ಇಲ್ಲ ಅಷ್ಟೇ ಹೇಳ.
ಹಾ ತಿಂದೀನಿ.
ಟೇಸ್ಟ್ ಹೆಂಗಿರುತ್ತ?
ಹುಳಿ ಉಪ್ಪು ಖಾರ
ಇದು ನೀರ್ಲನ್ ತಿಂದಿಲ್ಲ ಮಾಮ, ಬ್ಯಾರೆ ಏನ ತಿಂದೈತ್ಲೆ ಇದು.
ಈ ಸಿಹಿ ಸಿಹಿ ಇಲ್ಲ.
ನೀರ್ಲನ್ ತಿಂಡಿ ಇಲ್ಲ, ಕರೆಕ್ಟ್ ಹೇಳ.
ಹುಳಿ ಹುಳಿ
ಆ ಹುಳಿ ಸಿಹಿ.
ಹುಳಿ ಹುಳಿ
ನೀರ್ಲನ್ ಕರ್ರಗಿದ್ರು ಸ್ವೀಟ್ ಬಾಳ ಇರುತ್ತ.
ಹಾ
ಹತ್ತಿಯನ್ನ ಹೆಂಗಿರುತ್ತೆ ಹೇಳ?
ಹತ್ತಿ ಹಣ್ಣು ಗುಂಡು ಗುಂಡಕ್ಕ.
ಹತ್ತಿಯನ್ನ ಹೆಂಗಿರುತ್ತನ?
ಗುಂಡು ಗುಂಡು.
ಕೆಂಪಿರುತ್ತ.
ಹಾ
ಒಡದ ನೋಡಿದ್ರೆ ಅದ್ರ ತುಂಬಾ ಹುಳ ಇರುತ್ತ.
ಈ ನಾವೇನೀಗ
ಹಂಗ ಕಲರ್ ಇಂಪಾರ್ಟೆಂಟ್ ಅಲ್ಲ, ನಿನ್ನವನು ಒಳಗಿನ ಕದರ್ ಇಂಪಾರ್ಟೆಂಟ್ ಆಕೈತಿ.
ಕದರ್ ಕಾಣತ್ತನಾಗಾರ ಒಡದ್ ನೋಡಿ.
ನಿನ್ನ ಗಾಡಿ ಎಷ್ಟು ದೊಡ್ಡದಿದ್ರೇನು, ನಿನ್ನ ಕಾರ್ ಐವತ್ತು ಲಕ್ಷ ಕೊಟ್ರೇನ, ಬುಡುಕ ರನ್ನಿಂಗ್ ಮಾಡು ಟೈರ್ ಕರ್ಗನ ಇರುತ್ತ, ನೆನಪಿರ್ಲಿ.
ಹಾ ಅದ
Thank you ಮಮ್ಮ, ನನ್ನ ಪರವಾಗಿ ಮಾತಾಡೋದಕ್ಕೆ. ಓಕೆ
ಏ ಅಕ್ಕ, ನಾವು ಕರ್ಗದವ್ರಿಗೆ ಬ್ಯಾಡಪ್ಪ.
ಮಾಮ ಗಂಡಸರು ಮರ್ಯಾದೆ ಅಂತ ಬಂದಾಗ ನಾ ಬರ್ತೀನು.
ಹೈ ಹೈ ಹೈ
ಅಯ್ಯ ಮಾಮ
ನಾ ಅದೀನಿ ಸೈಡಿಗೆ. ಹಾ ನಮ್ಮ ಅಕ್ಕನ ಹಿ- ಹಿಂದ.
ಮಾಮ ಓಯ್
ನೀ ಸೈಡಿಗೆ ಸ್ಟೇಪ್ನಿ ಇದ್ದಂಗ್ ಬಿಡಿ ಅವನಿ ಸುಮ್ಮನೆ.
ಅಣ್ಣ ಹೇಳಿ ಇವ್ರನ್ನ ಬಿಡು ಬೇಡ ಬಾದಿ.
ಅಕ್ಕ ನೋಡಕ್ಕ.
ಈಗ ವೇದಿಕೆ ಮೇಲೆ ಜೂನಿಯರ್ ರಿಯಲ್ ಸ್ಟಾರ್ ಉಪೇಂದ್ರ, ನಮ್ಮ ತಂಡದ ಅದ್ಭುತವಾದಂತ.
ನಿಮ್ಮಿಬ್ರಿಗೆ ಬಾಳ ತಿಂಡಿ ಐತಿ.
ಅದು ಎಲ್ಲರಿಗೂ ಗೊತ್ತಿದ್ದಿದ್ದ ಐತಿ.
ಅದನ್ನ ಅದನ್ನ ನಾವು ಬಿಡ್ಸಾಕಂತ ಬಂದ್ವಿ.
ಅಯ್ಯೋ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ. ಏ ಹಾಗ
ಹೇಗ ಹಾಗ
ಹಲ್ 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 ಅಕ್ಕ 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 ಒಂದೇ ವಿನಂತಿ,
ಈಗ ಒಂದು
ಅಯ್ಯೋ
ಹಾ
ಇಷ್ಟೆಲ್ಲಾ ನಮ್ ಕಲಾವಿದರಿಗೆ ಹಾಡ ಹಾಡಿಸುವಂತ.
ಹೇಳಬೇಕ ಅಲ್ಲೋ ಯವ್ವ, ನಿನ್ನ ಕೈಯ ಕನ್ನಡ ಸಿಕ್ಕ
ನಾವು ಕನ್ನಡದವ್ರ ಅದೀವಿ.
ಅದೇ ಅದೇ ಹೇಳ್ಬೇಕು
ಏನದ? ಏ ನನ್ನ ಕಿಸಬಾಯಿ ಮುಂಜಾನೆ ಹೋಗಿ ಅಂತ ಬೇಕಾರ. ಏ ಆಗದ ನೋಡಿ ಅಕ್ಕ ತಂಗಿ ಅಂತಿ, ಒಂದಕ್ಕೊಂದು ಸಂಬಂಧನ ಇಲ್ಲ.
ಅದು.
ಇದು ಅಮಾಸಿ, ಇದು ಹುಣ್ಣಿಮೆ ಆಗೈತಿ. ಇದು
ಆಕ್ಚುಲಿ ನಾವು ನಿಮ್ ಮ್ಯಾಗೊಂದು ಹಾಡ ಬರ್ತೀನ್ರಿ.
ಯಾವ್ದು ಬರ್ದಿ?
ಈಗ ಹಾಡ್ತೀವಿ ನೋಡು.
ಆ ಹಾಡ್.
ಬ್ಯಾಡ, ಮೊದಲು ಹೇಳ್ರಿ.
ಆಕಳ ಮಾರ್ಯಾವ ಇವ ಹೋರಿ ಗುಣದಾವ.
ಆ ಸಾಕ್ ಸಾಕ್.
ಹಾ ಹಾ
ಒಳಗ್ ಹೋರಿ ಗತ್ತೈತ ಅನ್ನೋದ್ರ ಗೊತ್ತೈತಲ್ಲ. ನೀವ್ ಹೇ ನಾವೊಂದ್ ಬರ್ದೀನಿ.
ಹೇಳ.
ಏನದು?
ಹಂದಿ ಮಾರಿ ಅವರು ಒಳಗ ಹೆಗ್ಗನ ಗುಣದವರು, ಸಂದಿಗ್ ಒಂದಿ ತಿರುಗಿ ಬಂದ ಮುದುಕರ ತೆಕ್ಕಿ ಬಡಿಯವರು.
ಏ ನಾವು ಮಾಡೆಲ್ ಮಾಡೆಲ್ಸ್ ಅದೀವಿ, ಹಂದಿ ಅಲ್ಲ.
ಯವ್ವ ಇದು ಇದು ಏ ಅಣ್ಣ, ಇದು ಏ ಸೌಂಡ್ ಕೊಟ್ಟೆ ಅಂದ್ರೆ ಅಣ್ಣ ಟ್ರ್ಯಾಕ್ ಕೊಡ್ಬೇಡ, ನಾ ಹೇಳುತ್ತಾನ.
ಅಲ್ಲಿತ ಸೌಂಡ್ ಬೇಡ.
ಇದು ಮಾಡಲ್ಲ ಇದು.
ಹೌದು, ಮಾಡೆಲ್.
ಅವನವನ ಹಳೆ ಎಚ್ ಎಂ ಟಿ ಟ್ಯಾಕ್ಟ್ರಿಗೆ ಐತಪ್ಪ.
ನೀ ಬಾ.
ಇನ್ನ ನಾಲ್ಕೈದು ದಿನ ಬಿಟ್ರೆ ಮಿಸ್ ಇಂಡಿಯಾ ಗೊತ್ತೈತಿ.
ಯಾ ಹಾ
ಅಯ್ಯೋ, ನಿನಗೇನಾರ ಮಿಸ್ ಇಂಡಿಯಾ ಕೊಟ್ಟಿದ್ದ ಕರೆ ಆದ್ರ ಸಾಯೋದಿಲ್ಲ, ಕೊಟ್ಟವ್ ಸತ್ತೋಕೋನವ.
ಆದ್ರ ನೀ ಸತ್ತೋಕ್ಕಿ. ಹ
ಯಾಕೆ ಹೇಳ, ಯಾಕೆ ಹೇಳ?
ಪುಣ್ಯ ಮಾಡಿರ್ಬೇಕು.
ಗೊತ್ತಿಲ್ಲ.
ಆ ಬೆಂಕಿ ನೀ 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 ಅಣ್ಣ, ನೀ ಇಲ್ಲಿ ಬರ್ಬೇಕು ನೀ ಆಕ್ಚುಲಿ. Thank you.
ನೀ ಬಂದ್ರ ನನಗ ಆನಿ ಬಲ ಬಂದಂಗ ನೋಡ ಅಂತ ಹೇಳಿ.
ಅವಿ ಅವಿ ಅವ್ರು ಎಷ್ಟಾರ ಜನ ಬರ್ಲಿ ನೋಡಿಲ್ ಅವಿ, ಎಷ್ಟಾರ ಜನ ಬರ್ಲಿ, ಲೋಕದೊಳಗ ವಿದ್ದ ಯಾರಿಂದ ಐತಿ?
ಆನಿನ ಬಂದೈತೆ ಅನಸ್ತೈತಿ ನಮಗೇನ. ಆನಿ ಬಲ ಅಲ್ಲ, ಆನಿನ ಬಂದೈತೆ ಅನ್ಸತೈತಿ ನಮಗ.
ನಮ್ಮಿಂದ.
ನಮ್ಮಿಂದ. ಹಾ
ಹಾ, ಹೆಣ್ಣು ಹಣ್ಣು ಮಣ್ಣು ಇದಕ್ಕ ಬಡ್ದ್ಯಾಡಿ ಸತ್ತೊಕ್ಕ ಕೊನ್ಯಾಗ ಬಾಳೋದಿಲ್ಲ.
ಹೌದು.
ಬಾ.
ಓಕೆ, thank you. ಮತ್ತೊಂದು ಗೀತೆಗೆ ಧ್ವನಿ ಆಗ್ತಿದ್ರೆ ನಮ್ಮ ವೀರು ಜಮಖಂಡಿ ಅಣ್ಣ ತಾವೇ.
ಇವತ್ತ ಕೃಷ್ಣ ಅವ್ರ ಲವ್ ಸ್ಟೋರಿ ಇವತ್ತು ಬರೋಬ್ಬರಿ ಆಗಿದ್ರಿ ಹಾಡಿಗೆ ತಕ್ಕಂತೆ. ಕೈ ಕೊಟ್ಟು ಹೋಗ್ಯಾಳ್ರಿ, ಎದ್ದು ಕಾರ ಕಸ್ಕೊಂಡ್ ಹೋಗ್ಯಾಳ. ಅಲ್ಲಿ ವನ ಒಟ್ಟ ಅಂಜಕ್ ಹೋಗ್ಬೇಡ ಕೃಷ್ಣನ, ಈ ಜಮಾನ ಹಂಗೆ ಐತಿ. ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗ್ಬೇಡ, ಲವ್ ಮಾಡಂಗ ಮಾಡ.
ಸರ್ ಇವತ್ತು ಬಲಿನ ತಗೊಂಡೋಗಳ, ನಾಳೆಗೆ ಮಹೀಂದ್ರ ಥಾರ್ ತಗೊಂಡ್ ಬರ್ತೀನಿ ಸರ್.
ಅಣ್ಣ ಏನೇ ತಗೊಂಡ್ ಹೋಗ್ಲಿ, ನಮ್ಮ ಜೀವನ ಯಾರಿಗೂ ತಗೊಂಡ್ ಹೋಗಕ್ ಆಗಂಗಿಲ್ಲ.
ಅಂತದಿಲ್ಲ,
ನಮ್ಮ ಟ್ಯಾಲೆಂಟ್ ನಮ್ಮ ಹತ್ರ ಇರ್ತೈತಿ.
ಅದು ಕರೆಕ್ಟ್ ಸರ್. ಹೌದು,
ಹಾ,
ಏನ ಅಂದೆಲ್ಲ,
ಥಾರ್ ತಗೊಂಡ್ ಬರ್ತೀನಿ, ಮಹೀಂದ್ರ ಥಾರ್.
ಏನ ಅಂದೆಲ್ಲ? ನಿನ್ನವನ್ ಮಗಳ ಅವ್ವ ಅಪ್ಪು ಕೋಳ್ ಹಾಕೋಲೆ.
ಇಂಪಾರ್ಟೆಂಟ್ ಮೈಲಾರಿನ ಹೇಳಿದ್ರಾಗ ಅರ್ಥ ಐತಿ.
ಅಲ್ಮ ಬಾಯಲ್ಲಿ
ನನ್ನ ಮಾತಾಡ್ಸಕ್ ಹಚ್ಬಿಡು ದೋಸ್ತ,
ಇಲ್ಲ ನಡೀತಿತ್ತು ಬಿಡು, ಏನಾಗಲ್ಲ. ಅಲ್ಲ ಅವಪ್ಪ ಕೂಳ್ ಹಾಕಂಗಿಲ್ಲ ನಾವು,
ಬ್ಯಾಡ. ನಾಳೆಗೆ ಮುಂಜಾನೆ ಇವ್ರು ರಿಲೀಸ್ ಮಾಡ್ತಾರ ಒಟ್ರು.
ಆಗಲಿ ಬಿಡು.
ಒಬ್ರಲ್ಲ ಇಬ್ರಲ್ಲ ಹನ್ನೊಂದು ಮಂದಿ ಬಂದಾರ ದೈವದಾರ. ಮನಗಂಡ ಪಿಕ್ಚರ್ ನಡೆದೈತಿ ಇಲ್ಲಿ. ಇಲ್ಲ, ಒಂದು ಮಾತು ಹೇಳ್ತೀನಿ ನಿನಗ, ಭೂಮಿ ಮ್ಯಾಗ ಯಾರೂ ಸಾಚಲ್ಲ, ನಾನು ಸಾಚಲ್ಲ. ಎಲ್ಲರೂ ಪ್ರೀತಿ ಮಾಡಿರ್ತೀವಿ. ಜೀವನ ಅನ್ನೋ ಪುಸ್ತಕದೊಳಗ ಪ್ರೀತಿ ಅನ್ನೋ ಪುಟ ಬಂದಾಗ ಈ ಜೀವನಕ್ಕೊಂದು ಅರ್ಥ ಸಿಗುತ್ತ. Love is life but not wife. ಪ್ರೀತಿ ಅನ್ನೋದು ಜೀವನ ಹೌದು, ಅದ ಜೀವನ ಪರ್ಯಂತ ಬರುತ್ತಾ ಇಲ್ಲ ಗೊತ್ತಿಲ್ಲ. ಎಷ್ಟು ದಿನ ಯಾರ ಸಂಬಂಧ ದುಡಿದೆ ಗೊತ್ತಿಲ್ಲ. ಇನ್ನು ಮ್ಯಾಗ ನಿನ್ನ ಸಂಬಂಧ ನೀ ದುಡಿ, ನಿನ್ನ ಹಂತ್ಯಕ್ಕಿದ್ರೆ ಎಲ್ಲರೂ ಬರ್ತಾರ ದೋಸ್ತ, ಇಲ್ಲಾಂದ್ರೆ ಯಾರಿಗ್ಯಾರು ಬರಂಗಿಲ್ಲ.
Thank you ಮಾವ, thank you. ಈ ಮಾತು ಹೇಳಿಯಲ್ಲ,
ಮಾವ
ಇರ್ಲಿ ಬಿಡು.
ಓಕೆ, ತುಂಬಾ ಧನ್ಯವಾದಗಳು. ಬನ್ನಿ ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ, ಡೈಲಾಗ್ ಕ್ವೀನ್ ಎಂದೇ ಖ್ಯಾತಿ ಪಡೆದಿರುವ ಗುಮ್ಮಟ ನಗರಿಯ ಹೆಮ್ಮೆಯ ಗಾಯಕಿ, ಆಕಳ ಮಾರ್ಯವ ಒಳಗ ಹೋರಿ ಗುಣದವ ಖ್ಯಾತಿಯ ಲಕ್ಷ್ಮಿ ಫ್ರಮ್ ವಿಜಯಪುರ್ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಇದು ಕಲಾ ಸಿಂಚನ ಮೆಲೋಡಿಸ್ ತಂಡ. ತಂಡಕ್ಕೆ ಪ್ರೀತಿಯ ಸ್ವಾಗತ. ನಮ್ಮ ಡೈಲಾಗ್ ಕ್ವೀನ್ ಲಕ್ಷ್ಮಿ ಅವರಿಗೆ ಬರಮಾಡ್ಕೊಳ್ಳೋಣ. ಹಾ, ಕೂಗೋಡಿ ಹುಡುಗರಿಗೆ ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ.
ಹಲೋ.
ನನಗಾಗಿದ್ದ ಅನುಭವ ನಿಮಗೆ ಹೇಳ್ತೀನಿ ನಾನು. ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ.
ಹಾ, ಕೊಡ್ರಪ್ಪ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ.
ಹಾ.
ಕಣ್ಣೀಲೆ ಲೊಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಯಾರ್ ತಪ್ಪಿಸ್ತಾರ? ನಾವ್ ತಪ್ಸಂಗಿಲ್ಲ, ನೀವು ನೀವು ಹಾ.
ಯಾಕೆ ಹಿಂಗ ಹೇಳ್ತೀನಿ ಅಂದ್ರ, ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪಂತ ನೀವು ಕೇಳ್ಬೋದು, ನೀವು ಕೇಳಿಲ್ಲ ಅಂದ್ರು ಹೇಳ್ತೀನಿ ನಾನು.
ಹಾ. ಹಾ.
ಹ್ಞೂ, ನಾನು ಮರ್ಯಾದೆ ಕಳ್ಕೊಳಕ್ ನನಗೆ ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ.
ಹೌದಾ?
ಕಾಲೇಜ್ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನ ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ.
ನೀವೇನೋ ಮಾಡಿರ್ಬೇಕು, ಅದಕ್ಕೆ ಹೋಗ್ಯ.
ನಾವೇನು ಮಾಡ್ತೀವಿ ಪಾಪ, ಗರೀಬ್ ಬಂದಿ.
ಹಾ.
ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊಳ್ರಿ, ಆದ್ರ ಲಿಪ್ಟಿಕ್ ಹಚ್ಕೊಳ್ಳ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಯಾವತ್ತು ನಾನು ಹುಡುಗರ ಪರವಾಗಿ ಧೈರ್ಯ ಕಳ್ಕೊಳಕ್ ಹೋಗ್ಬೇಡ್ರಿ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದಾ?
ಹಂಗ ನಮ್ಮಂತ ಹುಡುಗರು ಇದ್ರನ ಇಂಥ ಹುಡುಗಿಯರಿಗೆ ಬೆಲೆ. ಬರ್ರಿ ಜೋರಾದ ಚಪ್ಪಾಳೆ.
ಸಾಧ್ಯನೇ ಇಲ್ಲ, ಅದು ಸುಳ್ಳು ಮಾತದ, ಎಲ್ಲಾ ಸುಳ್ಳದ. ಹಾ, ನಾವಿದ್ರ ನಿಮಗ್ ಬೆಲೆ ಒಂದ ಒಂಥರ ಲೆವೆಲ್ ಹೆಚ್ಚಾಗ್ತೈತಿ ನಿಮ್ದು. ಹಾ.
ಮೈಲಾರಣ್ಣ ಬರ್ತಾನ, ಆಟೋತನ ತಾಳು, ಆಮೇಲೆ ಊದಿ ಹಾರಿಸಿ ಕಳಿಸಿ ಬಿಡ್ತಾನ ನಿನ್ನಲ್ಲಿ.
ನಮ್ ಹೆಣ್ಮಕ್ಳು ಬಂದಾರ. ಹಾ, ನಾವು ಅಂಜು ಹೆಣ್ಮಕ್ಳು ಅಲ್ಲ ನಾವು. ಹಾ, ಅಂಜಂಗಿಲ್ಲ ನಾವು.
ಅಂಜಂಗಿಲ್ಲ. ಹೊಡ್ರಿ ಒಂದ್ ಚಪ್ಪಾಳೆ ಹೊಡ್ರಿ ನೋಡೋಣ, ಎಲ್ಲಿದ್ರಿ ಹೆಣ್ಮಕ್ಳು?
ಎಲ್ಲಿದ್ರಿ ನಮ್ಮ ಹೆಣ್ಮಕ್ಳು? ಹೌದು, ಹುಲಿ ನೋಡಲ್ಲಿ, ಹುಲಿ ಹುಲಿ.
ಯವ್ವ, ಸೇವ್ ರೊಟ್ಟಿ ಬಡಿದ ಪ್ರಾಕ್ಟೀಸ್ ಎಷ್ಟು ಚಂದದ ಯವ್ವ. ಅನಾಹುತ ಹೊಡಿತೀರಿ ಬಿಡಿ ಅವ್ವ. ನೀವು ಹೊಡಿದ್ರಿ ಏನ್ ದೊಡ್ಡ ದೊಡ್ಡ ಲಾಭ ಅದಾವ, ಕಲಾವಿದರಿಗೆ ಪ್ರೋತ್ಸಾಹ ಸಿಗ್ತದ.
ಹಂಗಲ್ಲ. ಹಾ.
ಹಾ, ಮತ್ತೇನ ಮೈಯಾಗ ರಕ್ತ ಚಾಲನೆ ಆಗ್ತದ.
ಹೌದು ಹೌದು.
ಮತ್ತ ಸೊಳ್ಳೆಗಳೆಲ್ಲ ಕೈಯಾಗ ಸಿಕ್ಕ ಸತ್ ಹೋಕ್ಕಾವು.
ಹ್ಮ್. ಸತ್ ಹೋತಾರ.
ಓಕೆ, ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು.
ಹಾ.
ಹಂಗೆ ಚಪ್ಪಾಳೆ ಹೊಡಿತಾ ಇರ್ರಿ. ನಮ್ಮ ಲಕ್ಷ್ಮಿಗೆ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾಳೆ, ಕೇಳಿ ಆನಂದಿಸಿ.